So kerebete ಹೆಂಗೆ ಪ್ರೊಸೆಸ್ ನಡೆಯುತ್ತೆ ಅಂದರೆ, ಫಸ್ಟು ಮೀನು ಬಿಡ್ತಾರೆ. ಮೀನು ಬಿಟ್ಟು ಅದೆಲ್ಲ ದೊಡ್ಡವರ ದೊಡ್ಡದಾಗ್ತಿದ್ದಂಗೆ ಒಂದು ಸತಿ kerebete ಆಗುತ್ತೆ, ದೊಡ್ಡ kerebete ಅಂತ. ಅದರಲ್ಲಿ ಒಂದಿಷ್ಟು ಮೀನುಗಳು ಸಿಗುತ್ತೆ, ಕೆಲವೊಂದು ಸತಿ ಮೀನುಗಳು ಸಿಗಲ್ಲ. ಅದಾದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಮೀನು ಹಿಡಿತಾರೆ. ಸೊ ಅದರಲ್ಲಿ ಫಸ್ಟ್ ಟೈಮ್ ಏನಾದರೂ ಜಾಸ್ತಿ ಸಿಕ್ಕಿದ್ರೆ ಇಲ್ಲಿ ಕಮ್ಮಿ ಸಿಗುತ್ತೆ, ಅಲ್ಲಿ ಕಮ್ಮಿ ಸಿಕ್ಕಿದ್ರೆ ಇಲ್ಲಿ ಜಾಸ್ತಿ ಸಿಗುತ್ತೆ. ಸೊ ನಿರಂತರವಾಗಿ ಆ ಮೀನು ಖಾಲಿ ಆಗೋವರೆಗೂ ಮತ್ತು ನೀರು ಖಾಲಿ ಆಗೋವರೆಗೂ kerebete ಮಾಡೇ ಮಾಡ್ತೀವಿ. ಸೊ ನಾವು ಮಾಡಿರೋ ಥಿಯೇಟ್ರಲ್ಲಿ ಮಾಡಿರೋ ಕೆರೆಬೇಟೆಗೆ ಮೀನು ಸಿಗದೇ ಇರಬಹುದು. ಬಹುಶಃ ಓ ಟಿ ಟಿ ಅಥವಾ ನಮ್ಮ ಟಿ ವಿಯಲ್ಲಿ ಏನು kerebete ಮಾಡ್ತೀವಿ ಅಲ್ಲಿ ಮತ್ತೆ ನಮಗೆ ಗೆಲುವಾಗಲಿ ಅಂತ ಆಶಿಸ್ತಾ, ಸೊ ನಮ್ಮ ಗೌರಿಶಂಕರ್ ಮತ್ತು ಜಯಶಂಕರ್ ಅವರ ಜನಮನ ಸಂಸ್ಥೆ ಗೆಲ್ಲದೆ ಇರ್ಬೋದು, ಆರ್ಥಿಕವಾಗಿ ಗೆಲ್ಲದೆ ಇರ್ಬೋದು, ಬಟ್ ಜನರ ಮನಸ್ಸನ್ನು ಗೆದ್ದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ. ಹಾಗೆ ತುಂಬ ಒಳ್ಳೆ ತಂಡವನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.